ಎಲ್ಲರಿಗೂ ನಮಸ್ಕಾರ. ಈ ದಿನ ನಂಗಲಿ ಗ್ರಾಮದ ನಮ್ಮ ಉರುಸ್ ಕಾರ್ಯಕ್ರಮದ ಮತ್ತು ಗ್ರಾಮಸ್ಥರು ಎಲ್ಲ ಸೇರಿಕೊಂಡು ಉರುಸು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ತಮ್ಮ ಎಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನು ಆಹ್ವಾನಿಸಿದ್ದಾರೆ. ಅವರ ಆಹ್ವಾನದ ಮೇರೆಗೆ ಈ ದಿನ ನಾವು ನಂಗಲಿಗೆ ಬಂದಿದ್ದೀವಿ. ನಮ್ಮ ಕೋಲಾರ ಜನಪ್ರಿಯ ಶಾಸಕರಾದ ಕೊತ್ತೂರು ಮಂಜಣ್ಣನವರು ಸುಮಾರು 20 ವರ್ಷಗಳಿಂದ ನಮ್ಮ ಉರುಸು ಕಾರ್ಯಕ್ರಮವನ್ನು ನಡೆಸ್ಕೊಂಡು ಹೋಗ್ತಿದ್ರು. ಅವರ ಮಾರ್ಗದರ್ಶನದಲ್ಲಿ ನಾವು ಆ ಕಾರ್ಯಕ್ರಮವನ್ನು ಮುಂದುವರಿಸ್ಕೊಂಡು ಹೋಗ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ. ಈಗ ಬಂದಿರುವ ಸಂದರ್ಭದಲ್ಲಿ ನಂಗಲಿ ತುಂಬ ಸುತ್ತಮುತ್ತಲ ಗ್ರಾಮಗಳು ಇಲ್ಲಿ ಸೆಂಟರ್ ಇದೆ. ಮುದುಗಿರಿ, ಮುಷ್ಟೂರು, ಸುತ್ತಮುತ್ತ ಹಳ್ಳಿಗಳು ಎಲ್ಲ ಸೇರ್ಕೊಂಡು ಇಲ್ಲಿ ಸೆಂಟರ್ ಇದೆ. ತುಂಬ ಬೆಳೀತಾ ಇದೆ. ಸರ್ಕಾರಕ್ಕೆ ಪಟ್ಟಣ ಪಂಚಾಯಿತಿ ಮಾಡಲು ಪ್ರಸ್ತಾವನೆ ಕಳಿಸ್ಬೇಕಂತ ಹೇಳ್ಬಿಟ್ಟು ಒಂದು ಬೇಡಿಕೆ ಇಟ್ಟಿದ್ದಾರೆ. ಅದರ ಪ್ರಕಾರವಾಗಿ ಈ ದಿನ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರಾದ ನೀಲಕಂಠಣ್ಣವರ ಸಮ್ಮುಖದಲ್ಲಿ ನಮ್ಮೆಲ್ಲ ಕಾಂಗ್ರೆಸ್ ಪಕ್ಷದ ಮುಖಂಡರು ನಾವೆಲ್ಲ ಈ ದಿನ ಮಾತುಕತೆ ಮಾಡಿಕೊಂಡು ಸರ್ಕಾರಕ್ಕೆ ನಮ್ಮ ನಂಗ್ಲಿಯನ್ನು ಪಟ್ಟಣ ಪಂಚಾಯಿತಿಯಾಗಿ, ಗ್ರಾಮ ಪಂಚಾಯತಿಯಿಂದ ಪಟ್ಟಣ ಪಂಚಾಯತಿಗೆ ಮೇಲ್ದರ್ಜೆಗೆ ಮಾಡಬೇಕಂತ ನಾವು ಈಗ ಪ್ರಸ್ತಾವನೆಯನ್ನು ಕಳಿಸಲು ತೀರ್ಮಾನಿಸಿದ್ದೀವಿ. ಈ ಮುಂದಿನ ದಿನಗಳಲ್ಲಿ ಈಗ ನಾವು ಮುಖ್ಯಮಂತ್ರಿಗೆ ನಾವು ಕಾಂಗ್ರೆಸ್ ಪಕ್ಷದ ಮುಖಾಂತರ ಮನವಿಯನ್ನು ಕಳಿಸ್ತೀವಿ. ಈ ಕಾರ್ಯಕ್ರಮಕ್ಕೆ ವರ್ಷ ವರ್ಷನೂ ಹಮ್ಮಿಕೊಂಡು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ತಮ್ಮನ್ನು ಈಗ ಆಹ್ವಾನಿಸಿದ್ದಾರೆ. ಈಗ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾವು ಈಗ ಎಲ್ಲರೂ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಇದು ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಸದಸ್ಯರಾಗಿ ನಮ್ಮ ನೀಲಕಂಠಣ್ಣ ಅವರನ್ನು, ನಾಗೇಶ್ವರಿ ಅವರ ಅಕ್ಕನವರನ್ನು ಮತ್ತು ಮುನೀರ್, ಅಹಮದ್ ಮುನೀರ್ ಅಲ್ಲ, ಅಹಮದ್ ಮುನೀರನ್ನು ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮುಂದೆ ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಂಡು ಅವರು ಕೆಲಸ ಮಾಡ್ತಾರೆ ಅಂತ ತಮ್ಮಲ್ಲಿ ವಿಶ್ವಾಸ ಇಟ್ಟಿದ್ದೀನಿ. ಈ ದಿನ ಇಲ್ಲಿ ನಮ್ಮ ಬೇಗ್ ಅವರ ಮನೆಯಲ್ಲಿ ಅವ್ರ ಫಾದರ್ನ ನಾನು ನೋಡಿಲ್ಲ, ರಿಯಾಜ್ ಬೇಗ್ ಅವರು ತುಂಬಾ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನಿಷ್ಠಾವಂತ ಕಾರ್ಯಕರ್ತರಾಗಿ ದುಡಿದಿದ್ದಾರೆ.
ನಿಷ್ಠಾವಂತರು,
ಅವ್ರ ಫ್ಯಾಮಿಲಿ 30 ವರ್ಷಗಳಿಂದಾನು ಅವ್ರ ಫ್ಯಾಮಿಲಿಯನ್ನ ಗುರುತಿಸಿದ್ದಾರೆ, ಕಾಂಗ್ರೆಸ್ ಪಕ್ಷನ ಗುರುತಿಸಿದೆ. ಅವರು ಎಲ್ಲ ಇಲ್ಲಿ 30 ವರ್ಷದಿಂದ ಸದಸ್ಯರಾಗಿ, ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕೆಲಸ ಮಾಡಿದ್ದಾರೆ, ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡಿದ್ದಾರೆ. ಅವ್ರಿಗೂ ಅವ್ರ ಫ್ಯಾಮಿಲಿಗೂ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ನಾನು ಬೇಡ್ಕೊಂತ ಇದ್ದೀನಿ. ಹಾಗೆ ಈ ಉರುಸು ಕಾರ್ಯಕ್ರಮ ಇವತ್ತು ಏನೋ ಅವರು ಮಾಡ್ತಾ ಇದ್ದಾರೆ, ಎಲ್ಲ ಟೀಮ್ಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಅಂತ. ಎಲ್ರಿಗೂ ಒಳ್ಳೇದಾಗ್ಲಿ, ಆ ಭಗವಂತ ಅಲ್ಲ ಎಲ್ಲ ಒಳ್ಳೇದ್ ಮಾಡ್ಲಿ ಅಂತ ಈ ಭಗವಂತನಲ್ಲಿ ಬೇಡ್ಕೊಂತ ಇದ್ದೀನಿ.
ಸರ್, ಅಧಿವೇಶನದಲ್ಲಿ ಈಗಾಗಲೇ ಈ ಭಾಗಕ್ಕೆ ಸಂಬಂಧಿಸಿದಂಗೆ ಪ್ರಾಥಮಿಕ ಶಾಲಾ, ಪ್ರೌಢಶಾಲಾನ ಉನ್ನತ ದರ್ಜೆಗೆ ಏರಿಸಬೇಕು ಅನ್ನೋ ಒಂದು ವಿಚಾರ ಪ್ರಸ್ತಾಪ ಆಗ್ತದೆ. ನಮ್ಮ ಹಿಂದೆ ಸರ್ಕಾರ ಇದೆ, ಹಾಗಿರುವಾಗ ಅದ್ರ ಬಗ್ಗೆ ತಾವು
ಸಪೋರ್ಟ್ ಒಳ್ಳೇದು, ಒಳ್ಳೆ ಕೆಲಸಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ. ಇವಾಗ ಸಮೃದ್ಧಿ ಮಂಜು ಪ್ರಸ್ತಾಪನೆ ಮಾಡಿದ್ದಾರೆ, ನಮ್ಮ ಬೆಂಬಲನ ಅದಕ್ಕಿದೆ. ಯಾಕಂತಂದ್ರೆ ದೆಂಗ್ಲಿಯಲ್ಲಿ ನಿಜವಾಗ್ಲೂ ಬೇಕಾದಂಥದ್ದು ಒಳ್ಳೇದಾಗೋದಾದ್ರೆ ಎಲ್ಲರೂ
ತಾಲೂಕಿಗೆ ಒಳ್ಳೇದಾದ್ರೆ ಎಲ್ಲರೂ ಸಹಕರಿಸ್ತಾರೆ.
ಅಭಿವೃದ್ಧಿ ವಿಷಯದಲ್ಲಿ ಯಾವುದೇ ರೀತಿಯ ರಾಜಕೀಯ ಮಾಡಲ್ಲ, ನಾವು ಎಲ್ಲ ರೀತಿಯನ್ನು ಸಹಕಾರ ಕೊಡ್ತೀವಿ.
ಯಾರೇ
ಡೆಫಿನೆಟ್ ಆಗಿ ತಂದಿದ್ದೀನಿ, ಇದು ಅಭಿವೃದ್ಧಿ ಮಾಡ್ತಾ ಇದ್ದೀನಿ ಅಂತ.
ಅವೆಲ್ಲ ಪ್ರಾಥಮಿಕ
ಅಲ್ಲಿ ಪಾಪ ಅಷ್ಟೊಂದು ಸುಳ್ಳು ಹೇಳ್ತಾ ಇದ್ದಲ್ಲ. ಸರ್ಕಾರ ನಡೀತಾ ಇದೆ ಮುಳಬಾಗಿಲು ತಾಲೂಕಲ್ಲಿ, ಸರ್ಕಾರದಿಂದ ಬರ್ತಾ ಇದೆ. ಸಮೃದ್ಧಿ ಅವರಿಗೆ ಅಂತ ಇದೇನು ತಿರುಸುಮುರುಸು ಆಗಿಲ್ಲ.
ಹಳೆ ಸರ್ಕಾರದ್ದು, ಹಳೆ ಶಾಸಕರ ಅನುದಾನ ಅಂತ ಒಂದ್ ಕಡೆ MP election ಅಲ್ಲಿ ಅವರೇ ಹೇಳಿದ್ದಾರೆ ಸರ್.
ಈಗ ಬಹುಶಃ ನೀವು ಅವ್ರಿಗೆ ಕೇಳಿದ್ರೆ ಒಳ್ಳೇದು. ಯಾಕಂದ್ರೆ ಎಕ್ಸಾಮ್ ಒಬ್ಬರು ಬರೋದು, ಆಮೇಲೆ ಮಾರ್ಕ್ಸ್ ಒಬ್ರು ಕೇಳಿದ್ರೆ ಆಗಲ್ಲ, ಅವ್ರನ್ನೇ ಕೇಳಿ.
ಆ ಡಾಟಾ ಅವ್ರ ಹತ್ರ ಇರುತ್ತೆ ನಮ್ಮ.
ಸರ್, ಕಳೆದ ಒಂದಿನದ ಹಿಂದೆ ಕೇಂದ್ರ ಸರ್ಕಾರ ಬಜೆಟ್ ಮಂಡನೆ ಮಾಡಿದೆ, ಅದ್ರ ಬಗ್ಗೆ ತಾವು
ಬಜೆಟ್ ಮಂಡನೆ ಬಗ್ಗೆ ನಿಜವಾಗ್ಲೂ ನಾನು ಪ್ರಶ್ನೆ ಇದು. ಬಜೆಟ್ ಕೇಂದ್ರ ಸರ್ಕಾರದ ಬಜೆಟ್ ಅಲ್ಲ, ಆಂಧ್ರ ಮತ್ತು ಬಿಹಾರದ ಬಜೆಟ್. ಆಮೇಲೆ ಭಾರತದ ಬಜೆಟ್ ಅಲ್ಲ, ಕುರ್ಚಿ ಬಚಾವ್ ಮಾಡ್ಕೊಳ್ಳೋದ ಬಜೆಟ್.
ಇಡೀ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ.
41,000 ಕೋಟಿ ಇವತ್ತು ಎರಡು ರಾಜ್ಯಕ್ಕೆ ಮಾತ್ರ ಕೊಟ್ಟಿದ್ದಾರೆ. ಅದೇ ಕರ್ನಾಟಕನ ಕಡೆಗಣಿಸಿದ್ದಾರೆ. ಅದರಿಂದ ಈ ಬಜೆಟ್ ಅನ್ನ ಸರಾಸರಿಯಾಗಿ ನಾವು ತಿರಸ್ಕರಿಸ್ತೀವಿ.
ಖಂಡಿಸ್ತೀವಿ.